ಕಳಕಳಿ ಮನವಿ. ಅಲ್ಲಿ ಶಾಸಕರಿಗೆ ಆದ್ಯತೆ ಇದೆ ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರಿಗೂ ಒಂದು ಅವಕಾಶ ಕೊಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ತಾ ನಿಮ್ಮ ವಿಧಾಯಕ್ಕೆ ನನಗೆ ಭಾಳ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಚನ್ನರಾಜ ಹಟ್ಟಿಹೊಳಿ.
ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದ. ಇವತ್ತಿನ ದಿವಸ ಮಾನ್ಯ ಪ್ರವಾಸೋದ್ಯಮ ಸಚಿವರು ಮಂಡಿಸಿದಂಥ ಶ್ರೀ ರೇಣುಕಾ ಯಲ್ಲಮ್ಮ ಕ್ಷೇತ್ರ ಪ್ರವಾಸೋದ್ಯಮ ಮಂಡಳಿ ಅಭಿವೃದ್ಧಿ ವಿಧೇಯಕ 2023 ತುಂಬು ಹೃದಯದಿಂದ ಸ್ವಾಗತ ಮಾಡ್ತೇನೆ. ಈ ಸಂದರ್ಭದಲ್ಲಿ ನನ್ನ ತವರು ಜಿಲ್ಲೆ ಬೆಳಗಾವಿ ಜಿಲ್ಲೆಯ ಆರಾಧ್ಯ ದೈವ ಶಕ್ತಿ ದೇವಿಯಾದಂಥ ಯಲ್ಲಮ್ಮ ದೇವಿಯ ಒಂದು ಅಭಿವೃದ್ಧಿ ಮಂಡಳಿಯನ್ನು ಏನು ಸರ್ಕಾರ ರಚನೆ ಮಾಡಲಿಕ್ಕೆ ಮುಂದಾಗಿದೆ, ಇದನ್ನು ಬೆಳಗಾವಿ ಜಿಲ್ಲೆಯ ಸಮಸ್ತ ಜನರ ಪರವಾಗಿ ಸ್ವಾಗತ ಮಾಡ್ತೀನಿ. ಈ ಭಾಗದ ಬಹುದಿನಗಳ ಕನಸು ಇವತ್ತು ನನಸಾಗ್ತಾ ಇದೆ. ಈಗಾಗಲೇ ಸವದತ್ತಿ ಯಲ್ಲಮ್ಮ ದೇವಿಯ ಟ್ರಸ್ಟು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಒಬ್ಬ ಎಕ್ಸಿಕ್ಯೂಟಿವ್ ಆಫೀಸರ್ ಅವರು ನಡೆಸ್ತಾರೆ. ಈ ಏನು ನಮ್ಮ ಕೋವಿಡ್ ನಂತರ ಏನು 2 ವರ್ಷ ಯಲ್ಲಮ್ಮ ದೇವಿಯ ದೇವಸ್ಥಾನವನ್ನು ನಾವು ಭಕ್ತರಿಗೆ ಮುಚ್ಚಿದ್ವಿ, ದರ್ಶನಕ್ಕೆ ಅವಕಾಶ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಅಲ್ಲಿಯ ಟ್ರಸ್ಟ್ ಕಮಿಟಿಯವರು ಮಾಡಿದ್ದಾರೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಮಾಡ್ತೀನಿ. ಯಾಕಂತಂದರೆ ನಾವು ಚಿಕ್ಕ ವಯಸ್ಸಿನಿಂದ ಈ ದೇವಸ್ಥಾನಕ್ಕೆ ನಡ್ಕೊತ ಬಂದಿದ್ದೀವಿ. ನಾನಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆ ಇರ್ಬೋದು, ಸುತ್ತಮುತ್ತಲಿನ ಮಹಾರಾಷ್ಟ್ರದಿಂದ ಹಾಗೂ ವಿಶೇಷವಾಗಿ ಭಾರತದಾದ್ಯಂತ ಭಕ್ತರನ್ನ ಈ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಸನ್ಮಾನ್ಯ ಸಭಾಪತಿಗಳೇ, ಒಂದು ಜೋಗುಳ ಬಾವಿ ಅಂತ ಇದೆ. ಆ ಜೋಗುಳ ಬಾವಿ
ಅದ ಭಾರತಿ ಶೆಟ್ಟಿ ಅವ್ರು ಹೇಳಿದ, ಅವ್ರಿಗೆ ಹೇಳ್ಬೇಕಂತ ಜೋಗಳ ಬಾವಿ
ಅವ್ರು ಹೇಳಿದ್ರು. ಅದರ ವೈಶಿಷ್ಟ್ಯತೆ ಅಂತಂದ್ರೆ ನಮ್ಮ ಭಾಗದ ಜನರು ನಂಬ್ತಾರೆ. ಆ ಬಾವಿಯ ನೀರನ್ನ ಯಾರಾದರೂ ಚರ್ಮ ರೋಗ ಇರುತ್ತಲ್ಲ, ಆ ಚರ್ಮ ರೋಗಿಗೆ ಆ ಬಾವಿಯ ನೀರಿನಿಂದ ಸ್ನಾನ ಮಾಡಿದ್ರೆ ಆ ಚರ್ಮ ರೋಗ ಹೋಗುತ್ತಂತ ತಲೆತಲಾಂತರದಿಂದ ಇದನ್ನು ನಂಬ್ಕೊಂಡು ಬಂದಿದ್ದಾರೆ. ಈಗಲೂ ಕೂಡ ಜನ ಅದನ್ನ ಅತ್ಯಂತ ಶ್ರದ್ಧಾ ಮನೋಭಾವನೆಯಿಂದ ನಂಬ್ತಾರೆ. ಆದ ಕಾರಣ ಮಾನ್ಯ ಸಚಿವರಲ್ಲಿ ಒಂದು ನಾನು ವಿನಂತಿ ಮಾಡ್ಕೋತೀನಿ, ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡುವ ಸಂದರ್ಭದಲ್ಲಿ ಜೋಗುಳ ಬಾವಿಯನ್ನ ನಾವು ಅಭಿವೃದ್ಧಿ ಮಾಡಬೇಕಾಗ್ತತೆ. ಯಾಕಂತಂದ್ರೆ ಜೋಗುಳ ಬಾವಿಗೆ ಬಂದು ಆ ನೀರಿನಲ್ಲಿ ಸ್ನಾನ ಮಾಡಿಕೊಂಡೇ ನಾವು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗುವ ಒಂದು ಪದ್ಧತಿ ಇದೆ.
ಸ್ನಾನ ಮಾಡು.
ಅದಕ್ಕೆ ಮೊದಲು ನಾವು ಜೋಗುಳ ಬಾವಿಯನ್ನ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಆದ್ಯತೆಯನ್ನು ನೀಡಬೇಕಾಗುತ್ತೆ. ಇದರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ನಾವು ಈ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಡೆವಲಪ್ಮೆಂಟ್ ಮಾಡಿದಾಗ ಅಲ್ಲಿ ನಾವು ಉದ್ಯೋಗಕ್ಕೆ ತಗೊಳ್ಬೇಕಾಗತ್ತೆ. ಮಾನ್ಯ ಸಭಾಪತಿಗಳೇ, ಸವದತ್ತಿ ತಾಲೂಕು ಅತ್ಯಂತ ಹಿಂದುಳಿದಂಥ ತಾಲೂಕು. ಸವದತ್ತಿ ತಾಲೂಕಿನಲ್ಲಿ ಸುಮಾರು ದಿನದಿಂದ ಇವಾಗ ಅಭಿವೃದ್ಧಿ ಕಾಣ್ತಾ ಇದೆ, ಅದ್ರ ಹಿಂದುಳಿದಂಥ ತಾಲೂಕು, ಅಲ್ಲಿ ಉದ್ಯೋಗ ಅವಕಾಶಗಳು ತುಂಬಾ ಕಡಿಮೆ. ಆದ ಕಾರಣ ಯಾವಾಗ ನಾವು ಅಲ್ಲಿ ಸರ್ಕಾರದಿಂದ ಒಂದು ಇನ್ಫ್ರಾಸ್ಟ್ರಕ್ಚರ್ ಅನ್ನ ಡೆವಲಪ್ಮೆಂಟ್ ಮಾಡ್ತೀವಿ, ಲೋಕಲ್ ಜನರಿಗೆ ತಾವು ಆದ್ಯತೆ ಕೊಡಬೇಕು. 100% ನಾನು ಬೆಳಗಾವಿ ಜಿಲ್ಲೆ ಪರವಾಗಿ ಮಾತಾಡ್ತೀನಿ, ಆದರೆ ಸವದತ್ತಿ ತಾಲೂಕಿನ ಜನರಿಗೆ ಅಲ್ಲಿ ಉದ್ಯೋಗಕ್ಕೆ ಅವಕಾಶ ಕೊಡಬೇಕಂತ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೋತೀನಿ. ಮತ್ತೆ ಈ ಒಂದು ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನ ನಾನು ಇಲ್ಲಿ ಬೆಳಕಿಗೆ ಚೆಲ್ತೀನಿ. ಈ ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ಗ್ರಾಮದಿಂದ ಈ ಒಂದು ಹಬ್ಬದ ಸಮಯದಲ್ಲಿ ಏನು ಇಲ್ಲಿ ವಿಶೇಷವಾಗಿ ಅಂದ್ರೆ ಬಣದ ಹುಣ್ಣಿಮೆ ಹಾಗೂ ಭಾರತ ಹುಣ್ಣಿಮೆ ಸಂದರ್ಭದಲ್ಲಿ ಊರಿನಿಂದ ಊರು ಎಲ್ಲ ಜನರು ಮನೆಯಲ್ಲಿ ಬರೀ ಒಬ್ಬರಷ್ಟೇ ಇರ್ತಾರೆ. ಇಡೀ ಊರಿನ ಊರು ಅಲ್ಲಿ ನಾವು ಸವದತ್ತಿ ಯಲ್ಲಮ್ಮಗೆ ಹೋಗ್ತೀವಿ ಚಕ್ಕಡಿಗಳ ಮೂಲಕ, ಟ್ರ್ಯಾಕ್ಟರ್ಗಳ ಮೂಲಕ. ಅಲ್ಲಿ ಜನ ಏನ್ ಮಾಡ್ಕೊಂಡಿದ್ದಾರೆ, ಈ ಒಂದು ಟ್ರಸ್ಟ್ ಒಂದು ಸಾವಿರಾರು ಎಕರೆ ಜಮೀನಿದೆ, ಅಲ್ಲಿ ಸಣ್ಣ ಸಣ್ಣ ಜಾಗಗಳನ್ನ ಗುರುತು ಮಾಡಿಕೊಂಡು ತಮ್ಮ ತಮ್ಮ ಗ್ರಾಮದ ಹೆಸರುಗಳನ್ನು ಬರ್ಕೊಂಡಿದ್ದಾರೆ ಅವರು. ಪ್ರತಿ ಸಾರಿ ಇಲ್ಲಿ ಹೇಗೆ ಊರಿನಿಂದ ಎಲ್ಲ ಅಲ್ಲಿ ಹೋದ ಸಂದರ್ಭದಲ್ಲಿ ಅದೇ ಗ್ರಾಮದಲ್ಲಿ ಅವರು ವಾಸ್ತವ್ಯ ಹೂಡಿ ಅಲ್ಲಿ 2 ದಿವಸ ಇದ್ದು ತಮ್ಮ ಅಡಿಗೆ ಎಲ್ಲ ಮಾಡಿಕೊಂಡು ದೇವಿಯ ದರ್ಶನ ಪಡ್ಕೊಂಡು ಮತ್ತೆ ವಾಪಸ್ ತಮ್ಮ ತಮ್ಮ ಗ್ರಾಮಗಳಿಗೆ ಬರುವ ಒಂದು ಸಂಪ್ರದಾಯ ಇದೆ. ಆದ ಕಾರಣ ಮಾನ್ಯ ಸಚಿವರಲ್ಲಿ ಈ ಒಂದು ಮಂಡಳಿ ರಚನೆ ಆದಾಗ ಆ ಏನು ಗ್ರಾಮದ ಜನರು ತಮ್ಮ ತಮ್ಮ ಜಾಗೆಗಳನ್ನ ಗುರುತು ಮಾಡ್ಕೊಂಡಿದ್ದಾರೆ, ಆ ಜಾಗೆಗಳನ್ನ ಆ ಗ್ರಾಮದ ಹೆಸರಿನಲ್ಲಿ ನಾವು ಮಾರ್ಪಾಡು ಮಾಡಿಕೊಟ್ರೆ ಆ ಗ್ರಾಮದ ಜನ ಅಲ್ಲಿ ತಮ್ಮದೇ ಆದಂತ ಒಂದು ನಿಲಯಗಳನ್ನ ಕಟ್ಕೊಳ್ತಾರೆ ತಮ್ಮ ಸ್ವಂತ ದುಡ್ಡಿನಿಂದ. ಈಗಾಗಲೇ ಜನರು ನಮ್ಮ ಹತ್ರ ಬಂದ್ಬಿಟ್ಟು ಮನವಿ ಮಾಡ್ಕೊಂಡಿದ್ದಾರೆ. ಅದರಿಂದ ಸರ್ಕಾರದ ಮೇಲೆ ಕೂಡ ಹೊರೆ ಕಡಿಮೆ ಆಗುತ್ತೆ. ಅಲ್ಲಲ್ಲಿ ಅಲ್ಲಲ್ಲಿ ಪ್ರವಾಸಿ ಕೇಂದ್ರಗಳನ್ನ ಗ್ರಾಮದ ಜನರೇ ತಮ್ಮ ಸ್ವಂತ ದುಡ್ಡನ್ನು ಹಾಕೊಂಡು ಮಾಡ್ಕೊಳ್ತಾರೆ. ಇದರ ಜೊತೆಗೆ ಇಲ್ಲಿ ಏನು ಪ್ರವಾಸೋದ್ಯಮದಿಂದ ಏನು ಫಂಡ್ಸ್ ಅನ್ನು ಕಲೆಕ್ಟ್ ಆಗುತ್ತೆ, ಆ ಫಂಡ್ಸ್ ಅನ್ನ ಈಗಾಗಲೇ ನಮ್ಮ ವಿನಯ್ ಅವರು ಈ ಸದನಕ್ಕೆ ತಿಳಿಸಿದ ರೀತಿಯಲ್ಲಿ ಈ ಜೋಗಿಗಳು ಏನು ಯಲ್ಲಮ್ಮನನ್ನ ಮೆರವಣಿಗೆ ಮಾಡ್ತಾ ಪ್ರತಿಯೊಂದು ಗ್ರಾಮಕ್ಕೆ ಬಂದು ಗ್ರಾಮದ ಜನರನ್ನ ಭೇಟಿಯಾಗಿ ಸವದತ್ತಿ ಯಲ್ಲಮ್ಮನ ಗುಡ್ಡದವರೆಗೆ ಅದನ್ನ ತಗೊಂಡು ಹೋಗ್ತಾರೆ. ತುಂಬಾ ಕಷ್ಟಕರವಾದ ಜೀವನದಲ್ಲಿದ್ದಾರೆ. ಅವ್ರಿಗೂ ಕೂಡ ಸರ್ಕಾರದಿಂದ ಸೌಲಭ್ಯಗಳು ಬೇಕು, ಸಿಗಬೇಕು ಅಂತ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಲ್ಲಿ ಕೇಳಿಕೊಂಡು ಕರ್ನಾಟಕ ಘನ ಸರ್ಕಾರ ಈ ಒಂದು.